ಇದು ಬಗೆಹರಿಯೋದಿಲ್ಲ. ಮಾತಾಡ್ಲೇಬೇಕಾದಂತ ಅನಿವಾರ್ಯವೂ ಇಲ್ಲ. ಒಂದು ಮಾತ್ರ ಹೇಳ್ತೀನಿ ಸ್ಪಷ್ಟವಾಗಿ, ಅಧಿಕಾರದಲ್ಲಿದ್ದವರು ಬಹಳ ಸ್ಟ್ರಿಕ್ಟ್ ಆಗಿ ಕರೆಕ್ಟ್ ಆಗಿ ಒಂದು ಕಡೆ ಸ್ಟ್ಯಾಂಡ್ ತಗೋಬೇಕು. ಅದು ಯಾವ ಸ್ಟ್ಯಾಂಡ್ ತಗೊಂತಾರೋ ಏನೋ, ಅದು ಜನ ಅಭಿಪ್ರಾಯ ತಗೊಂಡು ನೋಡ್ತಾರೋ ಕಾನೂನು ಅಭಿಪ್ರಾಯ ತಗೊಂಡು ನೋಡ್ತಾರೋ ಗೊತ್ತಿಲ್ಲ. ಅದು ಸ್ಟ್ಯಾಂಡ್ ಕ್ಲಾರಿಟಿ ಇರ್ಬೇಕು. ನೀವು ಕೌರವರಿಗೂ ಭಾವ ಪಾಂಡವರಿಗೂ ಭಾವ ಆಗ್ಬಿಟ್ರೆ ಅಧಿಕಾರ ನಡೆಸೋರು, ಇದು ಇದೇ ರೀತಿ ಹತ್ತು ಇನ್ನು ಹತ್ತು ವರ್ಷ ನಡೀತದೆ. ಇದು ನನ್ನ ಒಂದು ಸ್ಪಷ್ಟ ಅಭಿಪ್ರಾಯ. ನೀವೇ ವಿಚಾರ ಮಾಡಿ. ಒಂದು ಬಹುಶಃ ವಂಡರ್ ಬಾಯ್ಸ್ ಅವರು ನನ್ನ ಜೊತೆ ವಂಡರ್ ಮಾಡಿದ್ರೆ, ನಾನೇನಾದ್ರೂ ಅಧಿಕಾರ ಬಂದಿದ್ರೆ ಒಂದೇ ತಿಂಗಳಲ್ಲಿ ಇದೆಲ್ಲ ಬಗೆಹರಿಸ್ಕೊಟ್ಬಿಡ್ತೀನಿ, ಒಂದೇ ತಿಂಗಳಲ್ಲಿ ಬಗೆಹರಿಸ್ಕೊಡ್ತೀನಿ. ಸತ್ಯ ನ್ಯಾಯ ಧರ್ಮದ ಅಡಿಯಲ್ಲಿ ಯಾವ್ದು ಸರಿ ಯಾವ್ದು ತಪ್ಪು ಅಂತ ಒಂದು ದಿಟ್ಟ ನಿರ್ಧಾರ ತಗೊಳ್ಳೋಂತ ನಾಯಕತ್ವ ಇದ್ರೆ ಇದು ಯಾವುದು ಸಮಸ್ಯೆನೇ ಅಲ್ಲ ನನ್ಗನ್ಸೋದು. ಆಗೋದಕ್ಕೆ ಆ ನಿರ್ಧಾರ ನೀವು ಅವ್ರಿಗೇನಾದ್ರೂ ಮಾಡಿದ್ರೆ ಅವರೆಲ್ಲರೂ ಬೇಜಾರು ಮಾಡ್ಕೊಂತಾರೇನೋ, ಇವ್ರ ಜೊತೆ ಬಂದ್ರೆ ಇವ್ರು ಅವ್ರು ಬೇಜಾರು ಮಾಡ್ಕೊಂತಾರೆ. ಇದು ಮಾಡ್ಕೊಂತ ಹೋದ್ರೆ ಇದು ಬಗೆಹರಿದ ಅಲ್ಲ ಅಂತ ನನ್ನ ಒಂದು ಸ್ಪಷ್ಟ ಭಾವನೆ. ನನ್ಗೇನು, ನಾನು ಒಂದು ನನ್ನ ಜೀವನದಲ್ಲಿ ನಡ್ಕೊಂಡು ಬಂದಂತ ರೀತಿ, ನಾನು ಯಾವಾಗೂ ಯಾವ ಸಂದರ್ಭದಲ್ಲೂ ನನ್ನ ಮನೆಗೆ ಬಂದಲ್ಲೂ ಯಾವ ಜಾತಿ ಯಾವ ಪಾರ್ಟಿ ಕೇಳುವುದಿಲ್ಲ. ಸತ್ಯ ನ್ಯಾಯ ಧರ್ಮದ ಅಡಿಯಲ್ಲಿ ನಾನು ಕೆಲಸ ಮಾಡ್ತೀನಿ. ವಂಡರ್ ಬಾಯ್ಸ್ ಅವರು ನನ್ಗೇನ್ ಕಾರ್ಯಕ್ರಮಕ್ಕೆ ಕರೆಯುವುದಿಲ್ಲ, ಆದ್ರೂ ಅವ್ರದ್ದು ಇವತ್ತು ಅನ್ಯಾಯ ಆಗಿದೆ, ನಾ ಬಂದು ನಿಂತಿದ್ದೀನಿ, ನಾನು ಅವ್ರಿಗೆ ನ್ಯಾಯ ಕೊಡಿಸ್ಬೇಕು ಅಂತ ನಾನು ಬಂದಿದ್ದೀನಿ. ಅಂದ್ರೆ ಸಾಮಾಜಿಕ ನ್ಯಾಯ ಕೊಡಿಸ್ಬೇಕು ಅಂತ. ಹಾಗಾಗಿ ಒಂದು ನಾನು ಸ್ಪಷ್ಟವಾಗಿ ಹೇಳ್ತೀನಿ, ಡಾಕ್ಟ್ರು ಡಾಕ್ಟರ್ ರವಿರಾಜ್ ಕಡ್ಲೆ ಅವರು ಗಣೇಶ ಚತುರ್ಥಿ ಚತುರ್ಥಿ ಆಗೋಕ್ಕಿಂತ ಒಂದು ಹದಿನೈದು ದಿನ ಒಂದು ತಿಂಗಳು ಮೊದಲೇ ನನ್ನ ಹತ್ರ ಬಂದಿದ್ರು, ಒಂದು ಅಪ್ಲಿಕೇಶನ್ ಇಟ್ಕೊಂಡು ಬಂದಿದ್ರು. ಹೆಚ್ಚು ಕಡಿಮೆ ಒಂದು ತಾಸು ಅವ್ರ ಜೊತೆ ಚರ್ಚೆ ಮಾಡಿದ್ದೀನಿ. ನಾ ಕೊನೆಗೆ ಒಂದು ಮಾತಾಡಿದೆ, ಡಾಕ್ಟ್ರೆ ನಿಮ್ಮ ಆಯುರ್ವೇದಿಕ್ ಕಾನ್ಸೆಪ್ಟ್ ಏನ್ ನೀವು ಬೆಳೆಸ್ತಾ ಇದ್ದೀರಲ್ಲ, ನಿಮ್ಗೆ ಅದು ಯಾವುದೇ ಕೆಲಸ ಕೇಳಿ ನಾನು ಹಂಡ್ರೆಡ್ ಪರ್ಸೆಂಟ್ ಸಪೋರ್ಟ್, ಬಟ್ ನೀವೇನ್ ಈ ಸೌಂಡ್ ಬಗ್ಗೆ ವಿರೋಧ ಮಾಡ್ತಿದ್ದೀರಲ್ಲ ಅದಕ್ಕೆ ನಾನು ವಿರೋಧನೇ ಅಂತ ಹೇಳಿ ಕಳ್ಸಿದ್ದೀನಿ. ಅವ್ರಿಗೆ ಸ್ಪಷ್ಟವಾಗಿ ಹೇಳಿ ಕಳ್ಸಿದ್ದೀನಿ. ಒಂದು ಸಲಹೆನೂ ಕೊಟ್ಟೆ ಶೈಲೇಶ್ ಅವ್ರಿಗೆ, ಭಾಸ್ಕರಣ್ಣ ನಾನೊಂದು ಸಲಹೆ ಕೊಟ್ಟೆ ಅವ್ರಿಗೆ. ಏನ್ ಕೊಟ್ಟೆ ಅಂದ್ರೆ, ಒಂದ್ ಕೆಲಸ ಮಾಡೋಣ, ಇದೇ ಚೌತಿಯಿಂದಾನೇ ಆರಂಭ ಆಗ್ಲಿ, ಒಂದ್ ಐದ್ ಜನನ ಇದ್ ಮಾಡಿ, ನಾನು ಒಬ್ಬನ್ ಬರ್ತೀನಿ, ನೀವು ಒಬ್ರು ಇರ್ರಿ, ಅಧಿಕಾರಿಗಳು ಒಬ್ರು ಇರ್ಲಿ, ಬೇಕಾದ್ರೆ ಇಲ್ಲಿ ಶಾಸಕರನ್ನು ಕರೀರಿ. ಯಾವ ದಿನ ಸೌಂಡ್ ಆಗ್ತದೆ, ಸೌಂಡ್ ಮಾಡ್ತಾರಲ್ಲ ಅವ್ರದ್ದು ಒಂದ್ ದಿನ ಅವತ್ತು ನಿಮ್ ಯಾವತ್ತೆ ನಿಮ್ಮ ನಿಮ್ಮ ಏನು ಈ ಕಡ್ಲೆಯಲ್ಲಿ ನಿಮ್ಮ ಏನು ಕ್ಯಾಂಪಸ್ ಇದೆ, ಅಲ್ಲಿ ನಿಮ್ಗೆ ಯಾವತ್ತು ಸೌಂಡ್ ತೊಂದರೆ ಆಯ್ತು ಅಂತ ನಿಮ್ಗೆ ಏನಾದ್ರೂ ಅನ್ಸಿದ್ರೆ ತಕ್ಷಣ ನಮ್ಗೆ ಹೇಳಿ, ನಾವು ಆ ಸಂಘಟನೆ ಮಾಡೋ ಮಾಡೋರಲ್ಲೇ ಒಬ್ಬರನ್ನ ಕರ್ಕೊ ಬರ್ತೀವಿ.
ಡೆಸಿಬಲ್ ಮೀಟರ್ನ ಹಿಡ್ಕೊ ಬರ್ತೀವಿ, ಸೌಂಡ್ ಮೀಟರ್. ನಿಮ್ಗೆ ಏನಾದ್ರೂ ಅದು ಅಂಡರ್ ಕಾನೂನು, ಅದಕ್ಕೆಲ್ಲದಕ್ಕೂ ಲಿಮಿಟೇಷನ್ ಇದೆ. ಆ ಜಾಗದಲ್ಲಿ ಸೌಂಡು ನಿಮಗ್ ತೊಂದರೆ ಕೊಡುವಂತ ಸೌಂಡ್ ಇದ್ರೆ ನಾವೇ ಸಂಘಟಕರು ಹೇಳಿ ನಾವು ಕಡಿಮೆ ಮಾಡಿಸ್ತೀವಿ, ನೀವೇನು ಯೋಚನೆ ಮಾಡಬೇಡಿ. ಅದನ್ನ ತಯಾರಿದ್ದೀರಾ ಕೇಳಿದೆ, ಆದ್ರೆ ಅವ್ರು ಅದಕ್ಕೆ ತಯಾರಾಗ್ಲಿಲ್ಲ. ಮಾಡ್ಬೋದಲ್ಲ, ಇದು ಸಿಂಪಲ್, ನೋಡೋಣ ಬಿಡೋಣ. ನಾನು ಹೇಳಿದೆ, ಡಾಕ್ಟರ್ ನಿಮ್ಗೂ ತೊಂದರೆ ಆಗ್ತದಂದ್ರೆ ಅದು ಹೆಂಗ್ ತೊಂದರೆ ಆಗ್ತದೆ ನಮಗೂ ಗೊತ್ತಾಗ್ಲಿ, ಆ ಸಂಘಟನೆ ಮಾಡಿದವ್ರಿಗೂ ಗೊತ್ತಾಗ್ಲಿ, ಇಲ್ಲಿಯ ಶಾಸಕರಿಗೂ ಗೊತ್ತಾಗ್ಲಿ, ಅಧಿಕಾರಿಗಳಿಗೂ ಗೊತ್ತಾಗ್ಲಿ, ಒಂದ್ ಬಗೆಹರಿಸಕ್ಕಾಗ್ತದಲ್ಲ. ಆ ಅದ್ರ ಅದಕ್ಕೆ ಯಾರು ಅವರು ಅವ್ರ ಅದ್ರ ಅದ್ರ ಬಗ್ಗೆ ಏನು ಮಾತಾಡ್ಲಿಲ್ಲ. ನಾ ಹೇಳೋದು ಇದೇ, ಇಂಥದ್ದೇ ಉತ್ತರಗಳು, ಇಂಥ ಇಂಥದ್ದು ಮಾಡಿದ್ರೆ ಅದು ಸರಿ ಆಗ್ತದೆ. ಆದ್ರೆ ಒಂದು ಸ್ಪಷ್ಟವಾಗಿ ಹೇಳ್ತೀನಿ, ನಾನು ಗಣೇಶ ಚತುರ್ಥಿಗಿಂತ ಮೊದಲೇ ಅದಕ್ಕೆ ಹೇಳಿಕೆನೂ ಕೊಟ್ಟಿದ್ದೆ, ಪೊಲೀಸ್ ಇಲಾಖೆಗೆ ಹೇಳಿದ್ದೆ, ತೊಂದರೆ ಕೊಡಬೇಡಿ, ನಮ್ಮ ಹುಡುಗರು ಏನೋ ಒಂದು ಧಾರ್ಮಿಕ ಭಾವನೆ ಇಟ್ಕೊಂಡು. ಇವತ್ತು ನಿಮ್ಗೆ ಗೊತ್ತಿರ್ಲಿ, ಯು ಎಸ್ ಎದಲ್ಲಿ ಯಾವಾಗ ಯಾವಾಗ ಅಭಿವೃದ್ಧಿ ಆಯ್ತು ಅವಾಗ ಅವಾಗ ಚರ್ಚ್ಗಳು ಕಡಿಮೆ ಆಯ್ತು. ಅವ್ರ ಆ ಧಾರ್ಮಿಕ ಭಾವನೆ ತರೋದಕ್ಕೆ ಅದೆಂತೆಂಥದೋ ಪ್ರಯತ್ನ ಮಾಡಿದ್ರು. ಆದ್ರೆ ಇವತ್ತೇ ಇವ್ರು ಯಾರು ಪ್ರೇರಣೆ ಅಲ್ಲ, ಅಂದ್ರೆ ಯಾವುದೇ ಅಧಿಕಾರಿಗಳು ಅಥವಾ ಯಾರು ಪ್ರೇರಣೆ ಅಲ್ಲ, ಇಂಥ ಗಣೇಶೋತ್ಸವ ಸಮಿತಿ ಇಂಥವರೆಲ್ಲ ಸೇರಿ ಈ ಧಾರ್ಮಿಕ ಭಾವನೆಯನ್ನ ಇನ್ನೂ ಜನರ ಮಧ್ಯೆ ಇಟ್ಟಿದ್ದಾರೆ ಈ ರೀತಿ ಆಚರಣೆಯಿಂದ. ಅದನ್ನು ಉಳಿಸ್ಬೇಕಾದದ್ದು ನಮ್ಮ ಜವಾಬ್ದಾರಿ ಅಲ್ವಾ, ನಾವು ಮಾಡ್ಬೇಕಲ್ವಾ? ಅದನ್ನ ನಾವು ಸರಿಯಾಗಿ ಕೂತಿ ಮಾಡುವಂತ ಬಗೆಹರಿಸುವಂತದ್ದು ಬಹಳ ಸಿಂಪಲ್ ಇದೆ. ಅದು ಯಾಕೆ ಇನ್ನೂ ಇದನ್ನ ಇಷ್ಟು ಕಾಂಪ್ಲಿಕೇಟೆಡ್ ಮಾಡ್ಕೊಂತಿದಾರೋ? ನಮ್ಗೆ ಡಾಕ್ಟರ್ ರವಿರಾಜ್ ಕಡ್ಲೆ ಆಯುರ್ವೇದಿಕ್ ಕಾನ್ಸೆಪ್ಟ್ ಏನ್ ಮಾಡ್ತಾ ಇದಾರಲ್ಲ, ಅವ್ರ ಬಗ್ಗೆ ಅದ್- ಅದ್ರ ಬಗ್ಗೆ ಬಹಳ ಹೆಮ್ಮೆ ಇದೆ. ಆದ್ರೆ ಆ ಸೌಂಡ್ ವಿಚಾರದಲ್ಲಿ ಇವ್ರು ಏನ್ ಸಣ್ಣ ಬುದ್ಧಿ ಮಾಡ್ತಾ ಇದಾರಲ್ಲ, ಅದ್ರ ಬಗ್ಗೆ ನನ್ಗೆ ಧಿಕ್ಕಾರ ಇದೆ ಅವ್ರ ಬಗ್ಗೆ. ತಪ್ಪು, ಹಂಗ್ ಮಾಡಬಾರ್ದು. ಇವತ್ತು ಸಮಾಜದಲ್ಲಿ ಇರ್ಬೇಕು ಅಂದ್ರೆ compromise is the best formula. ಹೊಂದಾಣಿಕೆ ಮಾಡ್ಕೊಂಡು ಹೋಗ್ಲೇಬೇಕಾದದ್ದು ಅನಿವಾರ್ಯ ಆಗ್ತದೆ. ಸಾಮಾಜಿಕವಾಗಿ, ಧಾರ್ಮಿಕವಾಗಿ ನಾವೆಲ್ಲರೂ ಸೇರಿ ಹೊಂದ್ಕೊಂಡು ಹೋದ್ರೆ ಖಂಡಿತವಾಗಿ ಅದನ್ನ ನಾವು ಇದು ಮಾಡ್ಬೋದು. ಆದ್ರೆ ಇದು ಇದೇನ್ ಇವತ್ತು ಸಭೆ ಶೈಲೇಶ್ ನೀವು ಕರೆದ್ರಿ, ನಾನು ಬೆಂಗಳೂರಲ್ಲಿದ್ದೆ, ಇವತ್ತು ಬಂದು ಹಾಗೆ ಉಡುಪಿಗೆ ಹೋಗ್ಬೇಕಿತ್ತು. ಆದ್ರೆ ನಮ್ ಸಂಪತ್ತು ಇಲ್ಲ, ಬರ್ಲೇಬೇಕು ಅಂದ್ರೆ ನಾನು ಆ ಟೈಮಲ್ಲಿ ಇಲ್ಲಾಗಿದ್ದೆ, ಇಲ್ಲಿದ್ರೆ ಬರ್ತಿದ್ದು, ನನ್ಗೆ ಅದೇನಿಲ್ಲ ಸಂಪತ್ತು. ನೀವು ಅದ್ರ ಬಗ್ಗೆ ನೀವು ನಿಮ್ಗೆ ಹೇಳಿದ್ದಲ್ಲ, ನಾನು ನ್ಯಾಯದ ಬಗ್ಗೆ, ಸತ್ಯದ ಬಗ್ಗೆ, ಧರ್ಮದ ಬಗ್ಗೆ ನಾನು ಅದನ್ನ ರಾಜಕೀಯವಾಗಿ ಬೆರೆಸೋದೇ ಇಲ್ಲ. ಅದು ಯಾರೇ ಬರಲಿ, ಸತ್ಯ ನ್ಯಾಯ ಧರ್ಮ ಅಂದ್ರೆ ಅವ್ರ ಪರವಾಗಿರ್ತೀನಿ. ನನ್ನ ಮನೆಗೆ ಅದು ಎಷ್ಟೋ ನನ್ನ ವಿರೋಧ ಮಾಡಿದವ್ರು ಬಂದು ಕೆಲಸ ಮಾಡ್ಕೊಂಡು ಹೋಗ್ತಾರೆ, ನಾನು ಅದ್ರ ಬಗ್ಗೆ ಯಾವತ್ತೂ ಬೇಜಾರು ಮಾಡ್ಕೊಂಡಿಲ್ಲ.
ಯಾಕಂದ್ರೆ ನಾನು ಯಾವತ್ತು ನನ್ನ ಮನೆ ಬಾಗಿಲಿಗೆ ಬಂದವ್ರಿಗೆ ನೀನ್ ನನ್ಗೆ ಓಟ್ ಹಾಕ್ಲಿಲ್ಲ, ಈ ಬೂತಲ್ಲಿ ಓಟ್ ಕಡಿಮೆ ಬಿದ್ದಿದೆ ಅಂತ ನಾನು ಕೆಲಸ ಮಾಡೋದಿಲ್ಲ ಅಂತೆಲ್ಲ ಹೇಳಿಲ್ಲ. ನಾನ್ ನ್ಯಾಯವಾಗಿದ್ದೀನಿ. ನನ್ ಗಣ ಗಣೇಶ್ ಭಟ್ರು ಒಂದು ಹಿರಿಯರು ನನ್ನ ಬಗ್ಗೆ ಒಂದು ಮಾತು ಹೇಳಿದ್ದು ನನ್ ಖುಷಿ ಆಯ್ತು. ಧನ್ಯವಾದ ಗಣೇಶ್ ಭಟ್ರು. ಯಾಕಂದ್ರೆ ನೀವು ಒಂದು ಮಾತು ಹೇಳಿದ್ರಿ, ಸೂರಜ್ ನಾಯ್ಕರ್ ಯಾಕೆ ಬರ್ಲಿಲ್ಲ ಅಂದ್ರೆ ಈ ಕ್ಷೇತ್ರದಲ್ಲಿ ಎಲ್ಲೋ ಒಂದ್ ಕಡೆ ಆ ಭರವಸೆ ನನ್ನ ಮೇಲೆ ಬಂದಿದೆಯಲ್ಲ, ಅದಕ್ಕೆ ನಾನು ನಿಮ್ಗೆ ಧನ್ಯವಾದ ಹೇಳೋದು. ಯಾವ್ದಾದ್ರು ಹೋರಾಟ ಇದ್ರೆ ಸೂರಜ್ ಬರ್ತಾನ ಅನ್ನೋ ನಂಬಿಕೆ ಜನರಲ್ಲಿ ಇದೆ. ಏನ್ ಮಾಡೋದು, ಯಾಕೋ ಏನೋ ನನ್ನ ಅದೃಷ್ಟ ಸರಿ ಇಲ್ವೋ ಏನೋ, ನಮ್ಮ ಮಂಡ್ರು ಬಯಸು ನನ್ನ ಸಂದಿ ಬರ್ಲಿಲ್ಲ. ಇಲ್ಲಾಂದ್ರೆ ಇವತ್ತೆ ನಾನು ಎಮ್ ಎಲ್ ಎ ಕೂತಿರ್ತಿದ್ದೆ, ಬಗೆಹರಿಸ್ತಿದ್ದೆ. ಅದೇ ನಾವು ಒಂದು ಹೇಳ್ತೀನಿ, ಯಾವುದೇ ಈಗ ಶೈಲೇಶ್ ಅವ್ರು ನನ್ನ ಪಕ್ಕದಲ್ಲಿ ಕೂತಾಗೂ ನಾನು ಹೇಳ್ತಾ ಇದ್ದೇನೆ, ಕೆಲವೊಂದು ಡೆವಲಪ್ಮೆಂಟ್ ವಿಷಯದಲ್ಲಿ ಕೆಲವೊಬ್ಬರು ನೋವಾಗ್ತದೆ, ಏನ್ ಮಾಡೋಕ್ಕೂ ಆಗುದಿಲ್ಲ. ನಾವು we have to take a strict decision. ಅದು ನಾಯಕತ್ವ ಗುಣ. ಹಂಗ್ ಮಾಡಿದಾಗೆ ನಾವು ಮುಂದೋಗೋದಕ್ಕೆ ಸಾಧ್ಯ, ಬೆಳೆಯೋದಕ್ಕೆ ಸಾಧ್ಯ. ಹಾಗಾಗಿ ಈಗ ಒಟ್ಟಿನಲ್ಲಿ ನೀವು ಚೌತಿಗಿಂತ ಮೊದಲೇ ಈ ಸಂಘಟನೆ ಆಗಿದ್ರೆ ಬಹುಶಃ ಈ ಘಟನಾವಳಿಗಳು ಆಗದೇನಾಗಿತ್ತೇನೋ ಅಂತ ನನ್ನ ಭಾವನೆ. ಈಗ ಇಷ್ಟು ಲೇಟ್ ಆದ್ರೂ ಇನ್ನು ಮುಂದೆ ಇನ್ನು ಇನ್ನು ಬಹಳಷ್ಟು ವರ್ಷ ಇದೆ, ಏನ್ ತೊಂದರೆ ಇಲ್ಲ, ಒಗ್ಗಟ್ಟಾಗಿದ್ದೀರಿ. ಅದಕ್ಕೆ ಸೇರಿಸಿದಂತ ಶೈಲೇಶ್ ಅವ್ರಿಗೆ ಮತ್ತೆಲ್ಲ ಈ ತಂಡಕ್ಕೆ ನಾನು ಧನ್ಯವಾದ ಹೇಳ್ತೀನಿ. ನಾನು ಬಂದವ್ರಿಗೆಲ್ಲ ಒಂದು ಧನ್ಯವಾದ ಹೇಳ್ತೀನಿ. ನನ್ನೊಂದು ವಿನಂತಿ, ಈ ಒಗ್ಗಟ್ಟು ಪ್ರದರ್ಶನ ಮಾಡಿ, ಇದಕ್ಕೊಂದು ಫಾರ್ಮುಲಾ ಕೊಡಿ. ಇದಕ್ಕೂ ಒಂದು ಸೂತ್ರ ಏನು ಅಂದ್ರೆ, ನಮ್ಮ ವಿಜೃಂಭಣೆಗೆ ಯಾವುದೇ ರೀತಿ ತೊಂದರೆ ಆಗ್ಬಾರ್ದು. ನಾನು ಎಷ್ಟು ಸಲ ಎಷ್ಟು ಕಾರ್ಯಕ್ರಮಕ್ಕೆ ರಾತ್ರಿ ಹೋಗಿ ಪೊಲೀಸರಿಗೆ, ಪೊಲೀಸ್ ಡಿಪಾರ್ಟ್ಮೆಂಟ್ ಇದಾರಲ್ಲ ಗೊತ್ತಲ್ಲ ಅವರಿಗೆ, ನಾನು ಹೋಗಿ ನಿಂತು ಸ್ಟಾರ್ಟ್ ಮಾಡಿಸ್ ಬಂದಿದ್ದೀನಿ. ಆದ್ರೆ ಪದೇ ಪದೇ ಆಗ್ಬಾರ್ದು. ನಮ್ಮಲ್ಲಿ ಒಂದು ಹಿಡಿತ ಇದ್ರೆ, ನಮ್ಮಲ್ಲಿ ಒಂದು ಕಂಟ್ರೋಲ್ ಇದ್ರೆ ನಾವು ಆರಾಮಾಗಿ ಅದ್ ಮಾಡ್ಬೋದು. ಯಾರು ಮಾಡ್ಬೇಕಿತ್ತು ಅವ್ರು ಮಾಡ್ಲಿಲ್ಲ. ನೀವು ನೀವೆಲ್ಲರೂ ಸೇರಿ ಒಗ್ಗಟ್ಟಾದ್ರೆ ಖಂಡಿತವಾಗೂ ಭಾಸ್ಕರ್ ಅಂತೂ ಒಳ್ಳೆ ಹೋರಾಟಗಾರರು, ಸುಧೀರ್ನೆಲ್ಲ ಸಂಘಟನೆ ಮಾಡಿದಂಥವ್ರು ಎಲ್ಲರೂ ಇದ್ದಾರೆ. ಗಣೇಶ್ ಭಟ್ರು ಮೊದ್ಲಿಂದ ಸಂಘಟನೆಯಲ್ಲಿ ಇದ್ದಂಥವ್ರು. ಎಲ್ಲರೂ ಸೇರಿ ಈ ಒಂದು ಒಳ್ಳೆ ಸಂಘಟನೆ ಮುಂದಿಟ್ಕೊಂಡು ನಿಮ್ ಯಾರ್ದಾದ್ರು ನೇತೃತ್ವದಲ್ಲಿ ನಾವೆಲ್ಲರೂ ಜೊತೆಗಿದ್ದೀವಿ. ಒಂದೇ ಒಂದಂದ್ರೆ ಕುಮಟಾದಲ್ಲಿ ಈ ರೀತಿ ಘಟನಾವಳಿಗಳು ಮತ್ತಾಗ್ಬಾರ್ದು. ಮತ್ತೆ ಯಾರಿಗೂ ನಮ್ಗೆ ಈ ಒಂದು ವಿಜೃಂಭಣೆಯಿಂದ ನಡೆಸೋದಿಕ್ಕೆ, ಸಾಂಪ್ರದಾಯಿಕವಾಗಿ ನಡೆಸೋದಿಕ್ಕೆ, ಧಾರ್ಮಿಕವಾಗಿ ನಡೆಸೋದಿಕ್ಕೆ, ಮತ್ತೆ ಯಾವುದೋ ಕಾರ್ಯಕ್ರಮ ಇರ್ಲಿ ಅದಕ್ಕೆ ತೊಂದರೆ ಆಗದಿದ್ದ ರೀತಿಯಲ್ಲಿ ನಾವೆಲ್ಲರೂ ಒಗ್ಗಟ್ಟಾಗಿದ್ರೆ ಹಂಡ್ರೆಡ್ ಪರ್ಸೆಂಟ್ ನಿಮ್ಮೆಲ್ಲರ ಸಹಕಾರ ಇದ್ರೆ ಹಾಗೇ ಆಗ್ತದೆ ಅಂತ ಹೇಳ್ತಾ, ಈ ಎಚ್ಚರಿಕೆ ಸಂಬಂಧಪಟ್ಟ ಬಹುಶಃ ನಾನು ಶಾಸಕರು ಬಂದಿರ್ತಾರೆ ಅಂತ ಮಾಡಿದ್ದೆ, ಬರ್ಲಿಲ್ಲ, ಯಾಕೆ ಗೊತ್ತಿಲ್ಲ, ಊರಲ್ಲಿಲ್ಲ ಗೊತ್ತಿಲ್ಲ, ನಾನು ರಾಜಕೀಯವಾಗಿ ಮಾತಾಡ್ತಿಲ್ಲ. ಬಟ್ ಅವ್ರು ಬೇಕಲ್ಲ, ಅವ್ರೇ ಅವರೇ ಅಲ್ಲ, is the leader of this area, he has to take decision. ತಕ್ಕಬೇಕು, ನಿರ್ಧಾರ ತಕ್ಕಬೇಕು, ಮಾಡಬೇಕು, ಜನರ ಪರವಾಗಿ ಹೋಗ್ಬೇಕು. ಯಾವ್ದು ಸರಿ ತಪ್ಪು ಅಂತ ಅವ್ರ ನಿರ್ಧಾರ ತಕೊಳ್ಳಿ, ನಮ್ಗೇನ್ ಬೇಜಾರಿಲ್ಲ. But let him take the decision.
ಅದಾಗಬೇಕಿತ್ತು ಅಂತ ಆಗ ಈ ಸಂದರ್ಭದಲ್ಲಿ ಅದನ್ನೂ ಆಗ್ರಹಿಸ್ತಾ, ಎಲ್ಲರೂ ಸೇರೋಗೋಣ, ಒಗ್ಗಟ್ಟು ಪ್ರದರ್ಶನ ಮಾಡೋಣ. ಈ ಘಟನಾವಳಿಗಳು ಏನಾಗಿದೆ ಅವರಿಗೆ ನೈತಿಕವಾಗಿ ಬೆಂಬಲ ಕೊಡೋಣ ಅಂತ ಹೇಳ್ತಾ, ಮತ್ತು ಮುಂದಿನ ದಿನದಲ್ಲಿ ಈ ರೀತಿ ಘಟನಾವಳಿಗಳು ಆಗ್ಬಾರ್ದು, ಯಾವುದೇ ಒಂದು ವಿಜೃಂಭಣೆಯಿಂದ ನಡಿಬೇಕು, ಅದು ಸರಿಯಾಗಿ ನಡಿಬೇಕು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ನಿಮ್ ಜೊತೆಗೆ ನಾವೆಲ್ಲರೂ ಇದ್ದೀವಿ, ನಾನಂತೂ ಸಂಪೂರ್ಣವಾಗಿದ್ದೀನಿ ಅಂತ ಹೇಳ್ತಾ ನನ್ನ.
ಕುತೂಹಲಕಾರಿ ಮಾಹಿತಿಗಾಗಿ ಕೂಜಳ್ಳಿ ಟೈಮ್ಸ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.